Lockdown ಯಾಕೆ, ಮೂಲ ಕಾರಣ ಏನು? One by one, point by point ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸೋಂಕು 10,000 ಗಡಿ ದಾಟಿರೋದು, lockdown ಮಾಡಲೇಬೇಕಲ್ವಾ? ಇತರೆ ರಾಜ್ಯಕ್ಕೆ ಹೋಲಿಸಿದ್ರೆ karnataka ಇನ್ ಡೇಂಜರ್. ಹೌದೌದು, ಮಹಾರಾಷ್ಟ್ರ ಆದ್ಮೇಲೆ ನಾವೇ ನೆಕ್ಸ್ಟು. ಏನು ಡೆಲ್ಲಿ ಕೂಡ ಇದೆ ಅಫ್ಕೋರ್ಸ್. 11 ಜಿಲ್ಲೆಗಳಲ್ಲಿ ಪ್ರತಿದಿನ 1000ಕ್ಕಿಂತ ಹೆಚ್ಚು ಕೇಸ್. ಬೆಂಗಳೂರು 3ನೇ ಸ್ಥಾನದಲ್ಲಿದೆ ದೇಶದಲ್ಲಿ. ಜಿಲ್ಲೆಗಳಲ್ಲಿ ಸಾವಿನ ಸಂಖ್ಯೆಯಲ್ಲೂ ಏರಿಕೆ ಕಂಡಿರೋದು. ಸೋಂಕಿನ ಚೈನ್ ಲಿಂಕ್ ಕಟ್ ಮಾಡಲೇಬೇಕು. ಇವಾಗ ಕಟ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಆದರೂ ಮಾಡಬೇಕು. ಅಗತ್ಯ ವಸ್ತು ಖರೀದಿ ಹೆಸರಿನಲ್ಲಿ ಜನ ಹೊರಗೆ ಬರ್ತಾ ಇರೋದು, ಬರ್ತಾನೆ ಇರ್ತಾರೆ. ಹಾಲು ತಗೋಬೇಕು ಸರ್, ಹಣ್ಣು ತಗೋಬೇಕು ಸರ್, ಮೊಟ್ಟೆ ತಗೋಬೇಕು ಸರ್, ಮಾಂಸ ತಗೋಬೇಕು ಸರ್, ಅಯ್ಯೋ ಮರ್ತ್ಬಿಟ್ಟಿದ್ವಿ ಸರ್, ಅದೊಂದು ಹಿಂಗೆ ರೀಸನ್ ಇದ್ದೇ ಇರುತ್ತೆ. ಸೋಷಿಯಲ್ ಡಿಸ್ಟೆನ್ಸ್, ಮಾಸ್ಕ್ ಬಗ್ಗೆ ಯಾರು ತಲೆ ಕೆಡಿಸ್ಕೊತಾನೆ ಇಲ್ಲ. ಮಾಸ್ಕ್ ಗಡ್ಡಕ್ಕಿದೆ, ಮುಖಕ್ಕಿಲ್ಲ. ಅಂದರೆ ಮುಖ ಅಂದರೆ ಬಾಯಿ ಮೂಗೆಲ್ಲ ಮುಚ್ಚಿರಲ್ಲ. ಸೋಷಿಯಲ್ ಡಿಸ್ಟೆನ್ಸಿಂಗ್ ತಲೆನೇ ಕೆಡಿಸ್ಕೊಂಡಿಲ್ಲ, ಎಲ್ಲರೂ ಹಂಗೆ ವ್ಯಾಪಾರ ಮಾಡೋರೆ, ತಗೊಳ್ಳೋರೆ, ಓಡಾಡೋರೆ. ನಂಬರ್ 8, ಇಂಟರ್ ಸ್ಟೇಟ್ ಮತ್ತು ಜಿಲ್ಲಾ ಸಂಚಾರಕ್ಕೆ ಬ್ರೇಕ್ ಹಾಕೋದಕ್ಕೆ. ನಂಬರ್ 9, ಮಾರುಕಟ್ಟೆಗಳಿಂದ ಹೆಚ್ಚಿನ ಸೋಂಕು ಹರಡ್ತಾ ಇರೋದೇ ಕಾರಣ. ಯಾಕೆಂದ್ರೆ ಅವರೆಲ್ಲ ಹೋಗಿ ಬೇರೆ ಕಡೆ ತಗೊಂಬರ್ತಾರ. ಫಾರ್ ಎಕ್ಸಾಂಪಲ್, ಅಲ್ಲೆಲ್ಲೋ ಹಣ್ಣು ತಗೋಬೇಕು ಅಂತ ಏಷ್ಯಾದ ಅತಿ ದೊಡ್ಡ ಮಾರುಕಟ್ಟೆ ಹೆಬ್ಬ ಇದೆಯಲ್ಲ, ಎಲ್ಲಿ ಹೊಸೂರು ಹತ್ರ ಇದೆಯಲ್ಲ, ಅಲ್ಲೋಗಿ ಇವ್ರು ತಗೊಂಬರ್ತಾರ. ಅಲ್ಲಿ ಎಷ್ಟೋ ಜನ ಹತ್ರ ಹೋಗಿರ್ತಾರೆ, ಅಲ್ಲಿಂದ ಇಲ್ಲಿ ತಗೊಂಬಂದು ಇಲ್ಲಿ ಮಾರ್ತಾರೆ, ಇಲ್ಲಿ ಎಷ್ಟೋ ಜನ ಇಂಟ್ರಾಕ್ಷನ್ ಇದ್ದೇ ಇರುತ್ತೆ, ಎಕ್ಸ್ಚೇಂಜ್ ಆಗುತ್ತೆ, ತಗೋತಾರೆ, ಕೊಂಡ್ಕೋತಾರೆ, ಎಲ್ಲ ನಡೀತಿರುತ್ತಾ, ಅದು ಪ್ರಾಬ್ಲಮ್. ನಂಬರ್ 10, ನೆರೆ ರಾಜ್ಯಗಳಲ್ಲಿ ಈಗಾಗಲೇ lockdown ಹೇರಿಕೆಯಾಗಿದೆ. ಸೊ ಹಾಗಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಹೇಗೆ ಹೇರಿಕೆ ಮಾಡಿದಾರೋ ನಮ್ಮ ರಾಜ್ಯದಲ್ಲಿ ಅದು ಮಾಡದೆ ಹೋದರೆ ಭಾರಿ ಪ್ರಾಬ್ಲಮ್ಗಳಾಗುತ್ತದೆ. ಅದು ಉತ್ತರ ಪ್ರದೇಶ ಆಗಿರಲಿ, ಒಡಿಸ್ಸಾ ಆಗಿರಲಿ, ರಾಜಸ್ಥಾನ ಆಗಿರಲಿ, ಪಂಜಾಬ್ ಆಗಿರಲಿ, ಮಧ್ಯಪ್ರದೇಶ ಆಗಿರಲಿ, ಗುಜರಾತ್ ಆಗಿರಲಿ, ಜಾರ್ಖಂಡ್ ಆಗಿರಲಿ, ಕೇರಳ ಆಗಿರಲಿ, ಆಂಧ್ರ ಪ್ರದೇಶ ಆಗಿರಲಿ, ತಮಿಳ್ನಾಡು ಆಗಿರಲಿ, ಪುದುಚೇರಿ ಆಗಿರಲಿ, ತೆಲಂಗಾಣ ಆಗಿರಲಿ, ಈ ಎಲ್ಲ ಕಡೆ ಅಷ್ಟೇ. ಒಂದು ವಾರ, 3 ದಿನ, ವೀಕೆಂಡು, 20 ದಿನ, 15 ದಿನ, ಈ ಥರದ್ದೆಲ್ಲ ಲಾಕ್ಡೌನ್ಗಳು ಮಾಡ್ಬಿಟ್ಟಿದ್ದಾರೆ ಕಂಪ್ಲೀಟಾಗಿ. ನಾನು ಇಷ್ಟು ಹೇಳಿದ್ನಲ್ಲ, ಅಷ್ಟೂ ರಾಜ್ಯದವರು. ಹಾಗಾಗಿ Karnatakaದ ಮುಂದಿನ ಕಥೆ ಏನು ಅನ್ನೋದು ಈಗಿರೋ ಪ್ರಶ್ನೆ. ಓಕೆ, ಇನ್ನೊಂದಷ್ಟು ಇದ್ರ ಬಗ್ಗೆ ವಿಚಾರ ಹೇಳೋಣ. ಎಲ್ಲರೂ ತಾವು ತಾವು ಮಾಡ್ತಿರೋ ತಪ್ಪಿದ್ರೆ ತಿದ್ಕೊಂಬೋಣ, ಯಾಕೆಂದ್ರೆ ಭಾಳ ಭಾಳ ಕಷ್ಟ ಆಗುತ್ತೆ. ಮಾರುಕಟ್ಟೆಯಲ್ಲಿ ಹೆಚ್ಚಿನ ಜನ ಸೇರ್ತಾ ಇರೋದು, ನೆರೆ ರಾಜ್ಯಗಳಲ್ಲಿ ಈಗಾಗಲೇ lockdown ಹೇರಿಕೆ ಆಗಿರೋದು, ಹಾಗಾಗಿ ಬಹಳ ಬಹಳ ಕಷ್ಟ ಆಗುತ್ತೆ. ಇದನ್ನ ಹೀಗೆ ಮುಂದುವರೆದರೆ ಅಸಲಿ ಕಾರಣ ಏನು ಅಂದ್ರೆ ಸರ್ಕಾರಕ್ಕೆ ಸೋಂಕು ನಿಯಂತ್ರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಆಕ್ಸಿಜನ್ ಸಪ್ಲೈ ಮಾಡೋದಕ್ಕೆ ಸರ್ಕಾರದಿಂದ ಆ ಪೂರ್ತಿಯ ವ್ಯವಸ್ಥೆಯನ್ನು ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ. ಸೋಂಕಿತರಿಗೆ ಬೆಡ್ ವ್ಯವಸ್ಥೆ ಮಾಡೋದಕ್ಕೂ ಆಗ್ತಾ ಇಲ್ಲ. ICUಗಳ ಕೊರತೆಯನ್ನು ನೀಗಿಸೋದಕ್ಕೂ ಕೂಡ ಈಗ ಆಗ್ತಾ ಇಲ್ಲ. ವ್ಯಾಕ್ಸಿನ್ ಕೊಡೋಣಪ್ಪ, ಈಗ ಅಮೆರಿಕದಲ್ಲಿ ವ್ಯಾಕ್ಸಿನ್ ಎಲ್ಲರಿಗೂ ಕೊಡ್ತಾ ಇದ್ದಾರೆ, ತುಂಬ ಪರ್ಸೆಂಟೇಜ್ ಸೋಂಕು ಕಡಿಮೆ ಆಗಿದೆ ಹಂಗೆ ನೋಡೋಕೆ ಹೋದ್ರೆ. ಸೊ ಹಾಗಾಗಿ ವ್ಯಾಕ್ಸಿನ್ ಇಲ್ಲಾದ್ರೂ ಕೊಟ್ಟು ಕಡಿಮೆ ಮಾಡೋಣ ಅಂದರೆ ಅದೂ ಆಗ್ತಾ ಇಲ್ಲ, ಶಾರ್ಟೇಜು. ಏನು ಮಾಡೋದು? ಸೊ ಹಾಗಾಗಿ ಇದು ಅಸಲಿ ಕಾರಣ, ಅದು ನಕಲಿ ಕಾರಣ ಅಂತಲ್ಲ, ಬಟ್ ಇದು ಇರೋ ಫ್ಯಾಕ್ಟ್ ಇದು. ಅದು ಕೂಡ ಹ್ಯಾಂಡಲ್ ಮಾಡಬೇಕು, ಅದನ್ನು ಮಿಸ್ ಮಾಡೋಂಗಿಲ್ಲ. ಮಾರುಕಟ್ಟೆ ಎಲ್ಲೆಲ್ಲಿ ಹೋಗ್ತಿದ್ದಾರೆ, ಜನ ಸೇರ್ತಿರೋದು, ಮಾಸ್ಕ್ ಹಾಕೊಳ್ದೇ ಇರೋದು, ಸ್ಯಾನಿಟೈಸ್ ಮಾಡ್ಕೊಳ್ಳದೆ ಇರೋದು, ಸೋಷಿಯಲ್ ಡಿಸ್ಟೆನ್ಸ್ ಇಟ್ಕೊಳ್ಳದೆ ಇರೋದು, ಇದೆಲ್ಲವೂ ಕೂಡ ಕಾರಣಗಳು.